ಸರ, ಇವನ್ ಕಡೆ ಮುನ್ನೂರು ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾ ಬಾ ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ನಿಮ್ ಇದು ನಿಮ್ ಪ್ರಾಪರ್ಟಿನಾ ಏನ?
ಬನ್ನಿ ಸರ್, ಮಾತಾಡಿ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತ ಏನು ಬಸವರಾಜ್ ಅವರ ಬಸವರಾಜ್ ಅವರ ನಿಮ್ಗೆ ದುಡ್ಡು ತೊಂದ ಏನಪ್ಪ ಅಂದ್ರೆ ಅವ್ನು ಯಾಕೆ ರಸೀದಿ ಕೊಟ್ಟಿಲ್ಲ?
ಹ್ಮ್, ಯಾರು ತಗೊಂಡಿದ್ದಾರೆ?
ನೀವು ಮತ್ತೆ ಸುಳ್ಳು ಹೇಳ್ತಾನ ಡ್ರೈವರ?
ಅವನೆಲ್ಲ ಹೇಳ್ತೀನಿ ಸರ್, ಅವ್ರು ಬಾರ್ ಗಾರ ಗಾಡಿಗಳೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರ್ಮಿಟ್ ತಗೊಂತಾರೆ.
ಹಾ, ದುಡ್ಡು ಯಾಕೆ ತಗೊಂಡಿದ್ಯಪ್ಪ?
ಯಾರು ತಗೊಂಡಿದ್ದಾರೆ ಸರ್?
ರಸೀದಿ ಯಾಕೆ ಕೊಡ್ತಾ ಇಲ್ಲ ಬಸವರಾಜ? ಬಸವರಾಜ ಅಯ್ಯೋ ಒಬ್ರದಲ್ಲ, ಅಯ್ಯೋ ಅಯ್ಯೋ, ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ, ಲಕ್ಷಗಟ್ಟಲೆ ಸಂಬಳ ಇದೆ.
ಅವ್ರು ಹಾಕೋ ಬರ್ತಾರೆ ಸರ್, ನಾವೇ ಅಲ್ಲಿ ಇಸ್ಕೊಂಡಿದೀವ ನಾವು. ಗುರುಗಳೇ, ನಾವ್ ಹೇಳ್ತೀವಿ ನೋಡಿ, ನಾವ್ ಹೇಳೋದ್ ಕೇಳಿಸ್ಕೊಳ್ಳಿ. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ, ಎದುರ್ಕೊಳಕ್ ಹೇಳ್ತಾರೆ, ಅವರು ಮಾಡ್ತಾರೆ, ಡ್ರೈವರ್ಗಳು ಬರ್ತಾರೆ.
ಮತ್ತೆ ಮತ್ತೆ ಯಾರಿಗೆ ಯಾರಿಗೆ ಹೇಳ್ತಾರೆ? ಅವನ ಕಡೆ ಏಳ್ನೂರು ರೂಪಾಯಿ ತಗೊಂಡ್ರಿ, ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ಬೇಕು ಈಗ.
ನಾವ್ ಯಾರು ಇಸ್ಕೊಂಡಿಲ್ಲ ಸರ್, ನಾವ್ ಯಾರು ಇಸ್ಕೊಂಡಿಲ್ಲ, ನಾವ್ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ನೀವು ಸರಿ ಆಯ್ತು, ನಿಮ್ಮ ವೋಚರ್ದಲ್ಲಿ ನಡ್ರಿ.
ಬನ್ನಿ, ಈಗ ನಾವ್ ಯಾರು ನಾವೇ ಹೇಳ್ತೀವಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಬಸವರಾಜ್ ಅವರೇ, ಈಗ ನಾನು ಹೇಳ್ತೀನಿ, ಅಲ್ಲಿ ಎಷ್ಟು ನೀವು ರೊಕ್ಕ ಕಲೆಕ್ಟ್ ಮಾಡಿದ್ರಿ, ಎಷ್ಟು ಬಿಲ್ ಆಗಿದೆ ಪ್ಲೀಸ್ ನೀವ್ ಎಣಿಸಿ.
ಅಯ್ಯೋ ಬನ್ನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ. ಬನ್ನಿ, ನಾನು ಹೇಳ್ತೀವಿ, ಬನ್ನಿ, ನೀವು ಹೇಳಿ, ನೀವು ಮಾತಾಡ್ದ್ರೆ ಸುಮ್ಮನೆ ಬನ್ನಿ, ಎಷ್ಟು ಮಾಡಿದಾರೆ ನಾವ್ ಹೇಳ್ಬಿಟ್ರೆ ನಾನು ಏನ್ ಹೇಳೋಣ?
ಎಲ್ಲಿ ಎಲ್ಲಿ ಬರೋದು? ಹಾ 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 ಹೌದು.
ಎಡಳ್ಳಿ ತಾನೆ ನೀವು? ಗೊತ್ತು.
कितना पैसा दे लिया? क्या रसीद क्या दिया? कुछ नहीं किया। तीन सौ रुपये लिया, सही। तुम दिन भर काम करे तो तीन सौ रुपये नहीं मिलेगा।
वो नहीं छोड़ता, क्या करे?
क्या रसीद क्या नहीं दिया?
कुछ भी नहीं किया।
तीन सौ
भैया पैसा कितना लिया तुम्हारा?
तीन सौ रुपये
तीन सौ रुपये ऐसा।
कितना? तीन सौ रुपये लिया, रसीद नहीं दिया?
नहीं दिया।
नहीं दिया रसीद? हाँ, एक मिनट जरा गाड़ी साइड को रखो ना, तुम्हारा तीन सौ रुपये वापस दिलाता हूँ।
एक
एक मिनट एक मिनट, तीन सौ रुपये चाहिए तो गाड़ी साइड को लगाओ।
एक ಮಿನಿಟ್. ಇದು ನಾವು ಆರ್ ಟಿ ಒ ಏನಪ್ಪ ಜಳಕಿ ಚೆಕ್ ಪೋಸ್ಟ್ ಬಂದಿದ್ದೀವಿ.
एक मिनट भैया, रिक्वेस्ट, एक मिनट हमारे साथ आ जाओ। हाँ,
पैसे कितना ले भाई? दो सौ रुपये।
बिल दिया?
क्या
बिल कहाँ कहाँ देते हैं?
क्यों तुम्हारा रसीद दिया क्या नहीं?
अरे नहीं, रसीद
क्यों तुम तुम आज तुम दिन भर काम करे तो तुमको पाँच सौ रुपये नहीं मिलेगा? वो क्यों रसीद नहीं दिया तुमको? रसीद रसीद
रसीद नहीं दिया, रसीद रसीद थोड़ी देते हैं, ऐसे लेते हैं।
पैसे लेते कितना दिन भर? दो सौ तीन सौ।
हाँ, किसी से दो सौ, किसी से पाँच सौ भी लेते हैं।
अभी कितना लिया तुम्हारे पास?
दो सौ मेरे से लिया।
दो सौ रुपये। रसीद नहीं दिया।
हाँ हाँ।
ऐसा हो तो क्या करे ड्राइवर को काम? हाँ, मुश्किल है ना बहुत हो। अच्छा शुक्रिया। आ, क्या, क्या, क्या किस आदमी को दिया तुम इस, इसको? अभी अंदर अंदर है। ಯಾರಿದ್ದಾರೆ ಒಳಗಡೆ? ಹಾ, ಕಿಟಕಿ ಅಲ್ಲಪ್ಪ, ಒಳಗೆ ಹೋಗ್ತೀನಿ. ಅದೇ ನಿಮ್ದು ಸ್ವಂತ ಜಾಗ, ಸ್ವಂತ ಆಸ್ತಿನಾ ಅದು?
ಬರ್ಬೇಕು ಸರ್, ಬರ್ಬೇಕು.
ಹಾ, ಅಜ್ಜ ಮುತ್ತಜ್ಜ ಆಸ್ತಿನಾ, ಸ್ವಂತ ಆಸ್ತಿನ ಅದು?
ಯಾರು ಸರ್ ಸರ್ ಬರ್ತಾರ ಬರ್ತಿದ್ರೆ ಬರ್ತಿದ್ರೆ ಹೊರಗೆ
ನಮ್ಮ ಪ್ರಾ ಅದೇ ಪಬ್ಲಿಕ್ ಪ್ರಾಪರ್ಟಿ ಅದು. ಎಲ್ಲಿದೆ ಸರ್? ಎಲ್ಲಿದ್ದಾರೆ? ಬರ್ತಲ್ಲಪ್ಪ ಈಗ ದುಡ್ಡು ಯಾರು?
ಎಲ್ಲಿ ಯಾರು
ಕೋನ್ ಲಿಯಾ ಪೈಸಾ?
ಅಂದ್ರೇನ
ಕೋನೆ ಅಂದರ್ ಕೋನೆ?
ಇದಾರೆ.
ಹ್ಮ್ ಎಲ್ಲಿ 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 ಹೊಲ್ದಾಗ ಓಡಿ ಹೋದ್ರ? ತಾವು ನೋಡ್ಬೋದು. ಎಲ್ಲಿದ್ದಾರೆ ಸರ್? ಹಾ ಸರ್, ಹಾ ಬನ್ರಿ ಬರ್ರಿ.
ಹಾ, ಮತ್ತೆ ಯಾಕೆ ಕೊಡೋಗೋಣ?
ಹಾ ಹಾ ಸರಿ ಸರ, ಇವನ್ ಕಡೆ ಮುನ್ನೂರು ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾರ್ ಬಾ, ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ಇದು ನಿಮ್ ಪ್ರಾಪರ್ಟಿನ ಏನು?
ಬನ್ನಿ ಸರ್, ಮಾತಾಡಿ, ನಾವ್ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತ ಏನು ಬಸವರಾಜ್ ಅವರ ಬಸವರಾಜ್ ಅವರ ನಿಮ್ಗೆ ದುಡ್ಡು ತೊಂದ ಏನಪ್ಪ ಅಂದ್ರೆ ಅವ್ನು ಯಾಕೆ ರಸೀದಿ ಕೊಡ್ಲಿಲ್ಲ?
ಹ್ಮ್, ಯಾರು ತಗೊಂಡಿದ್ದಾರೆ?
ನೀವು ಮತ್ತೆ ಸುಳ್ಳು ಹೇಳ್ತಾನ ಡ್ರೈವರ?
ಅವನೆಲ್ಲ ಹೇಳ್ತೀನಿ ಸರ್, ಅವ್ರು ಬಾರ್ ಗಾರ ಗಾಡಿಗಳೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರ್ಮಿಟ್ ತಗೊಂಡಿದ್ದಾರೆ.
ಹಾ, ದುಡ್ಡು ಯಾಕೆ ತಗೊಂಡಿದ್ಯಪ್ಪ?
ಯಾರು ತಗೊಂಡಿದ್ದಾರೆ ಸರ್?
ರಸೀದಿ ಯಾಕೆ ಕೊಡ್ತಾ ಇಲ್ಲ ಬಸವರಾಜ? ಬಸವರಾಜ ಒಬ್ರದಲ್ಲ.
ಅವ್ರು ಹಾಕೋ ಬರ್ತಾರೆ ಸರ್, ನಾವೇ ಅಲ್ಲಿ ಇಸ್ಕೊಂಡಿದೀವ ನಾವು.
ಅಯ್ಯೋ ಅಯ್ಯೋ, ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ, ಲಕ್ಷಗಟ್ಟಲೆ ಸಂಬಳ ಇದೆ.
ಗುರುಗಳೇ, ನಾವ್ ಹೇಳ್ತೀವಿ ನೋಡಿ, ನಾವ್ ಹೇಳೋದ್ ಕೇಳಿಸ್ಕೊಳ್ಳಿ. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ, ಎದುರ್ಕೊಳಕ್ ಹೇಳ್ತಾರೆ, ಅವರು ಮಾಡ್ತಾರೆ, ಡ್ರೈವರ್ಗಳು ಬರ್ತಾರೆ.
ಮತ್ತೆ ಮತ್ತೆ ಯಾರಿಗೆ ಯಾರಿಗೆ ಹೇಳ್ತಾರೆ? ಅವನ ಕಡೆ ಏಳ್ನೂರು ರೂಪಾಯಿ ಯಾಕೆ ತಗೊಂಡ್ರಿ?
ನಾವ್ ಯಾರು ಇಸ್- ಇಸ್ಕೊಂಡಿಲ್ಲ ಸರ್, ನಾವ್ ಯಾರು ಇಸ್ಕೊಂಡಿಲ್ಲ, ನಾವ್ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ಬೇಕು. ಈಗ ನೀವು ಸರಿ ಆಯ್ತು, ನಿಮ್ಮ ಮೋಚರದಲ್ಲಿ ನಡ್ರಿ.
ಬನ್ನಿ, ಈಗ ನಾವ್ ಯಾ ನಾವೇ ಹೇಳ್ತೀವಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಒಂದ್ ನಿಮಿಷ ಬಸವರಾಜ್ ಅವರೇ, ಈಗ ನಾನು ಹೇಳ್ತೀನಿ, ಅಲ್ಲಿ ಎಷ್ಟು ನೀವು ರೊಕ್ಕ ಕಲೆಕ್ಟ್ ಮಾಡಿದ್ರಿ, ಎಷ್ಟು ಬಿಲ್ ಆಗಿದೆ ಪ್ಲೀಸ್ ನೀವ್ ಎಣಿಸಿ.
ಅಯ್ಯೋ ಬನ್ನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ. ಬನ್ನಿ, ನಾನು ಹೇಳ್ತೀವಿ ನಾ ಬನ್ನಿ, ನೀವು ಹೇಳಿ, ನೀವು ಮಾತಾಡಿದ್ರೆ ಸುಮ್ಮನೆ ಬನ್ನಿ, ಎಷ್ಟು ಮಾಡಿದಾರೆ ನಾವ್ ಹೇಳ್ಬಿಟ್ರೆ ನಾನು ಏನ್ ಹೇಳೋಣ?
ಎಲ್ಲಿ ಎಲ್ಲಿ ಬರೋದು? ಹಾ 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 ಹೌದು,
ಎಡಳ್ಳಿ ತಾನೆ ನೀವು? ಹಾ, ಗೊತ್ತು, ನಾವು ಕೆ ಆರ್ ಎಸ್ ಪಕ್ಷ ನಾವು ಗೊತ್ತು ನಮ್. ಬನ್ನಿ ಬನ್ನಿ ಮಾತಾಡಿ.
ಹಾ ಅದೇ ನಾನು ಹೇಳ್ತಾ ಇರೋದು.
ನಾವ್ ಹೇಳಿ ಸುಮ್ಮನೆ ನೀವು ಬಂದ್ಬಿಟ್ಟು ಏಕ್ ದಮ್ಮ ಹಿಂಗ್ ಮಾಡಿದ್ರೆ ಹಂಗ್ ಮಾಡಿದ್ರೆ ಏನ್ ತಪ್ಪು ಮಾಡ್ತಾವ?
ಹಾ, ಈಗಲ್ಲ,
ನಾವು ಕೆಲಸ ಮಾಡ್ತೇವೆ, ಕೆಲಸ ಮಾಡಕ್ ನೀವು ಯಾಕೆ ಹಿಂಗ್ ಮಾಡ್ತೀರಾ?
ಕೆಲಸ ರಸೀದಿ ಕೊಡ್ಬೇಕು, ಕೊಟ್ಟು ಮಾತಾಡ್ಬೇಕು ಬಸವರಾಜ್ ಅವರೇ.
ಮತ್ತೆ ಎಡಳ್ಳಿ ಅವರೇ, ನೀವು ನೋಡ್ಕೊಂಡು ಮಾತಾಡಿ.
ಸ
ಎಲ್ಲರೂ ಒಂದೇ ತರ ಇರೋದಿಲ್ಲ, ಯಾರು ಹಂಗೆಲ್ಲ ಮಾಡೋದಿಲ್ಲ.
ಅಲ್ಲ, ಮತ್ತ ಅವನು ತುಂಬ ಪೈಸೆ ದೇನ ಆ
ಅವ್ರು ಹೇಳ್ತಾರೆ, ಅವರು ಅವ್ರು ಅದೇ ಹೇಳ್ತಾರೆ.
तीन सौ रुपया दिया।
ದೇನ ಮತ್ತ ಅವ್ನು ಸುಳ್ಳು ಹೇಳ್ತಾನ. ನೀವು ಏನೇನ್ ಮಾಡ್ತಾರಲ್ಲ, ರೆಕಾರ್ಡಿಂಗ್ ಮಾಡಕ್ ಕಳ್ಸಿದ್ದು ನೀವು ಡ್ರೈವರ್ ಕಳ್ಸಿ ಒಬ್ರಲ್ಲ. ಈಗ ರೆಕಾರ್ಡಿಂಗ್ ಮಾಡಿ ಒಂದ್ ತಾಸಾಯ್ತು, ಯಾರ ಕಡೆ ದುಡ್ಡು ತಗೊಂಡಿದ್ರಿ, ಹೇಗೆ ತಗೊಂಡಿದ್ರಿ, ಡ್ರೈವರ್ ಕೈಗೆ ಕ್ಯಾಮ್ರಾ ಕೊಟ್ಟು ಕೊಟ್ಟು ಕಳ್ಸಿದೀನಿ. ಅವ ಬಸವರಾಜ್ ಇದು ಒಳ್ಳೆ ಲಕ್ಷಣ ಅಲ್ಲ ಬಸವರಾಜ್.
ಸರ್, ನಾವು ಲಕ್ಷಣ ಅಲ್ಲ ಸರ್, ನಾವು ನಾವು ಮಾತಾಡ್ತಾ ಇದೀವಿ.
ಇಲ್ಲ ಬಸವರಾಜ ನಿಮ್ಗೆ ಸರ್ಕಾರ ನೌಕರಿ ಕೊಟ್ಟಿದ್ದಾನೆ, ಇದನ್ನ ನೀವು ತಾವು ಗೌರವವಾಗಿ ಉಳಿಸ್ಕೊಳ್ಳೋ ಕೆಲಸ ಮಾಡ್ಬೇಕು.
ಒಂದ್ ನಿಮಿಷ ಇರಿ ಸರ್.
ಹಾ ಹಾ ಇದುಗಳೇ ನಾನು ನಮಸ್ಕಾರ, ನಾನು Shivananda Yadahalli K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ವಕೀಲನಾಗಿ ಕೆಲಸ ಮಾಡ್ತಿದ್ದೀನಿ.
ಹಲೋ,
ಆ ಹೀಗೆ ಇವತ್ತು ನಾವು Jalki check post R T O office ಕಚೇರಿಗೆ ಬಂದಿದ್ದೇವೆ, ಇಲ್ಲಿ ಬಂದಿದ್ದೀವಿ. ಸಾಕಷ್ಟು ಗಾಡಿಗಳನ್ನ ಭಯ ತುಮ್ ಕಿತ್ನಾ ಬಾರ್ ಆತೆ ಯಹಾಂ ಸೆ?
हर हर चार दिन में
हाँ, आए तो सभी सब पैसे देते ना, वहां से एक दिया तुम जो बोले ना अभी महाराष्ट्र बॉर्डर में वो भी पाँच सौ रुपये रसीद नहीं कह देते।
महाराष्ट्र
ಕೆಟ್ಟ ವ್ಯವಸ್ಥೆ ಮಧ್ಯೆ ಇವತ್ತು ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ ಆರ್ ಟಿ ಒ ಅಧಿಕಾರಿಗಳು ಇಷ್ಟು ಏನೋ ಗಬ್ಬೆದ್ದು ನಾರುವ ಮಟ್ಟಕ್ಕೆ ಹೋಗಿದಾರೆ ನಾವು ತಿಳ್ಕೊಂಡಿರಲಿಲ್ಲ. ಯಾಕಂದ್ರೆ ನಾನು ಏನಪ್ಪಾ ಅಂದ್ರ ಇದು ಈಗಲ್ಲ, ನಾನು ಹತ್ತತ್ರ ಇವತ್ತು ನಾನು ಇಲ್ಲಿ ಬಂದು ಹತ್ತತ್ರ ಒಂದು ಒಂದೂವರೆ ಗಂಟೆ ಆಯ್ತು. ಒಂದೂವರೆ ಗಂಟೆ ಮೇಲೆ ಏನಪ್ಪಾ ಅಂದ್ರ ಆರ್ ಟಿ ಒ ಅಧಿಕಾರಿಗಳು ಎಲ್ಲಿ ಚೆಕ್ ಪೋಸ್ಟ್ ಅಲ್ಲಿ, ಆ ಚೆಕ್ ಪೋಸ್ಟ್ ಅಲ್ಲಿ ಈ ಚೆಕ್ ಪೋಸ್ಟ್ ನಲ್ಲಿ ನಮ್ಮ ಹುಡುಗರನ್ನ ಕಳ್ಸಿನಿ. ಅಲ್ಲಿ ನಾಲ್ಕು ಹುಡುಗರು ಇದಾವ. ಅಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಡ್ರೈವರ್ಗಳ ಜೊತೆ ಹೋಗಿ ಕ್ಯಾಮ್ರಾ ಕೊಟ್ಟು ನಾನು ಕಳ್ಸಿದ್ದೀನಿ. ಯಾಕಂದ್ರೆ ಇವರೆಲ್ಲ ಏನೇನೇ ಮಾಡ್ತಿದ್ದಾರೆ ಅಂತ ಹೇಳಿ. ಸ್ಟೇಟ್ ರಾಜಸ್ಥಾನ್ ರಾಜಸ್ಥಾನ್ ಸೆ ಯಾ ಸೆ ನೋಡ್ರಿ, ಅಷ್ಟು ದೂರಿನಿಂದ ಬಂದು ತಮ್ಮ ಜೀವನವನ್ನ ನಡೆಸುವಂತ ಜನ.
राजस्थान
ತುಮಿ ರಾಜಸ್ಥಾನ್ ಗಯಾ ತೋ ಐಸಾ ಕರ್ನಾಟಕ ಮೇ ಐಸಾ ಪೈಸೆ ಲೇತೆ वो बोलते ना ಕರ್ನಾಟಕ
बोलते हैं ना,
ಐಸಾ ಹಮಾರಾ ಇಜ್ಜತ್ ಕ್ಯಾ ಹೋತಾ ಹೈ ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಅವ. ಈಗ ಏನಪ್ಪ ನೋಡ್ರಿ, ಇಷ್ಟೋ ತರ ಎಷ್ಟು ಗಾಡಿ ಇತ್ತಿದಲ್ಲ ಈಗ ನೋಡ್ರಿ, ಇಷ್ಟೋ ತರ ಇಷ್ಟು ಗಾಡಿ ಇದ್ದಂತವ್ರು ಎಲ್ಲ ಗಾಡಿಯನ್ನ ಕ್ಲಿಯರ್ ಮಾಡಿ ಕಳಿಸ್ತಾರೆ.
ಒಂದು ಗಾಡಿಗಳೆಲ್ಲ ಅವು ಇಬ್ರು ಇಲ್ಲ.
ಅಂದ್ರೆ ಒಂದು ಜಾಗದಲ್ಲಿ ಒಂದು ಕೆ ಆರ್ ಎಸ್ ಪಕ್ಷ ಸೈನಿಕರು ಸ್ವಲ್ಪ ಒಂದು ಐದತ್ತು ಜನ ಇದ್ರೆ ಯಾವ ತರಕ್ಕೆ ಬದಲಾವಣೆ ಆಗ್ತೈತಿ ಅನ್ನೋದ ನೋಡಿ. ಎಲ್ಲ ಇಲ್ಲ ಹೌದಾ, किस ಬೇಕೈತದ अभी तक बहुत गाड़ी है ना?
हाँ, बहुत गाड़ी
हाँ, एक भी गाड़ी नहीं नहीं रोके, सभी सभी चल रहे.
वो तो लगा हुआ।
हाँ,
ಹೋಗ್ತಾ ಇರ್ತವೆ ಹಂಗೆ. ನಾವ್ ಹಂಗೆ ಯಾಕೆ ಸರ್ ಮಾಡೋಣ?
ಕೇಸ್ ಹಾಕಕ್ಕೆ ನಾವು ಬೇಡ ಅಂದಿಲ್ಲ
ಸರ್ ಸರ್ ನನ್ನ ಕಡೆ ವಿಡಿಯೋ ಐತ್ರಿ, ನಾನು
ನೀವು ರೋಡ್ ಮೇಲೆ ಅಂತ ಹೇಳಿದ್ರೆ ಅವೆಲ್ಲ ಏನ್ ಆಗಲ್ಲ ಸರ್. ನೀವು ಹಂಗೆಲ್ಲ
ಸರ್ ಸರ್ ಸರ್,
ಸಾಕ್ಷಿ ತೋರಿಸ್ತೀನಿ ರೀ
ನೀವು ಇದು ಮಾಡಕ್ ಒಂದ್ ನಿಮಿಷ ಮಾತಾಡಿ,
ದಯವಿಟ್ಟು ದಯವಿಟ್ಟು
ಸರ್.
ಒಂದೇ ನಿಮಿಷ ಮಾತಾಡಿ, ಒಂದೇ ನಿಮಿಷ ಮಾತಾಡಿ, ಫಸ್ಟ್
ನನ್ನ ಸರ್ ನನ್ನ ಕಡೆ
ಎರಡು
ಮಾತಾಡಿ, ಒಂದೇ ನಿಮಿಷ ಮಾತಾಡಿ. ನೀವಿಲ್ಲೇ ಬಂದು ಮಾತಾಡಿ, ನಾ ಇಲ್ಲೇ ಇರ್ತೀನಿ, ನಾವ್ ಎಲ್ಲೂ ಹೋಗಲ್ಲ.
ಹಾ,
ಹೌದಾ, ನಾವು ಯಾರು ಯಾರು ಕೂಡ ಮಾತಾಡಲ್ಲ, ಯಾಕೆ ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಕೇಳ್ತಿದ್ದೀನಿ, ಹೌದಾ? ಈಗ ನೀವು ಕೇಸ್ ಹಾಕ್ಬೇಕಾಗಿತ್ತು, ನಾವೇನು ಬೇಡಲ್ಲ, ಕೇಸ್ ಹಾಕ್ರಿ.
ಕೇಸೇ ಆಯ್ತು ಸರ್. ಏನ್ ರೆವೆನ್ಯೂ ಹಂಗಾರೆ ಎರಡೂವರೆ ಲಕ್ಷ ಮೂರು ಲಕ್ಷ ನಾವು ಡೈಲಿ ನಾಲ್ಕು ಲಕ್ಷ ರೆವಿನ್ಯೂಗಳು ನಾವು ಸುಮ್ಮನೆ ಬರುತ್ತಾ ಸರ್?
ಮತ್ತೆ ಮತ್ತೆ ಅವ ರಸೀದಿ ಹೌದು ರೀ, ಹೌದು ಹೌದು, ಸರಿ ಸರಿ, ನಾನು ಕೇಳ್ತೀನಿ, ನೀವು ರಸೀದಿ ಇದೆಯೇನಾ ತುಮಕೋ?
ಹಾ, ರೆವಿನ್ಯೂ ಸುಮ್ಮನೆ ಬರುತ್ತಾ ಹೇಳಿ ಸರ್?
ರಸೀದಿ ಏನ
ಕೋಟಿ ಸರ್ ರೆವಿನ್ಯೂ ನಮ್ಮಲ್ಲಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾ ಸರ್?
ಅದು ಎಷ್ಟೇ ಇರ್ಲಪ್ಪ ನೀವು ಒಂದು ಸರ್ ಸರಿ ಬಿಡ್ರಿ, ಇವೆಲ್ಲ ಇವೆಲ್ಲ ನಾಟಕ ಸರ್.
ಹೋಗ್ಲಿ ಬನ್ನಿ, ನಾನು ತೋರಿಸ್ತೀನಿ ರೆವಿನ್ಯೂ ಎಷ್ಟಾಗುತ್ತೆ ಏನಾಗುತ್ತೆ ಅಂತ. ನೀವು ಸುಮ್ಮನೆ ನಮ್ಗೆ ಇದು ಮಾಡಿದ್ರೆ ನಾವೇನು ಸರ್?
ನಾನು ಅದಕ್ಕೆ ಕೇಳ್ರಿ, ನೀವು ಫೈನ್ ಹಾಕಿ the- ರಸೀದಿ ಕೊಟ್ರೆ ಸರ್ಕಾರಕ್ಕೆ ಹೋಗ್ತೈತಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬರ್ತದೆ ದುಡ್ಡು.
ಸರ್ ಫೈನ್ ಹಾಕ್ತಾರೆ ನಮಗೆ.
ನಿಮ್ ಇದು ನೀವು ಸರ್, ಈಗ ಅವನು ಅವನು ಸರಿ, ಅವನು ಮುನ್ನೂರು ರೂಪಾಯಿ ನೀವು ನಿಮ್ಮ ನೀವು ನೀವು ಅಲ್ಲ ಅವನ ಇಲ್ಲ, ಅವರ ಮುನ್ನೂರು ರೂಪಾಯಿ ನಿಮ್ಮ ಜೋಬಿಗೆ ಇಲ್ಲ.
ಈಗ ನಾವು ತಿಂಗಳಿಗೆ ನಾವು ಕೋಟಿಗಟ್ಟಲೆ ನಾವು ರೆವಿನ್ಯೂ ಕಟ್ತಿರ್ತೀವಿ. ಕೋಟಿಗಟ್ಟಲೆ ಗೌರ್ಮೆಂಟ್ ಗೌರ್ಮೆಂಟಿಗೆ ರೆವಿನ್ಯೂ ಹಾಕೋದು ನಾವು ಯಾಕೆ ಮಾಡ್ತೀವಿ ಸರ್? ನಮಗೆ ನಾವಂತೂ ಯಾರು ನಾವು ನಿಜವಾಗ್ಲೂ ಇಸ್ಕೊಂಡಿಲ್ಲ ಸರ್. ಅಲ್ಲಿ ಯಾರಿದ್ರು ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೋಮ್ ಗಾರ್ಡ್ ಇದ್ರ ಅಂತ
ಅವನ ಬಡವನ ಅವ ದುಡಿತಾನ, ಗಾಡಿ ನಡೆಸ್ತಾನ, ಗಾಡಿ ನಡೆಸುವಂತ ಜನರ ದುಡ್ಡು ನಿಮ್ ಜೋಬಿಗೆ ಸರ್ಕಾರಕ್ಕೆ ಜೋಬಿಗೆ.
ನಾವು ಇಸ್ಕೊಂಡಿಲ್ಲ ಸರ್. ನಾವು ನಾವು ಯಾಕೆ ಸರ್ ನೀವು ಹೇಳೋಣ
ಸರ್, ಇಸ್ಕೊಂಡಿಲ್ಲಲ್ಲ, ನಮ್ಮ
ಸಾಕ್ಷಿ
ಸರ್?
ಹತ್ರ ಸಾಕ್ಷಿಗಳು ಇದ್ದಾವೆ.
ಅದನ್ರಿ, ಮುಂದ ಮುಂದ ಸಾಕ್ಷಿ ಅದನ್ರಿ. ನೀವು ಯೂನಿಫಾರ್ಮ್
ಏ
ಈಗ ಒಬ್ಬರು ಒಂದು
ಹಾಕೊಂಡ್ರು
ನನಗೆ ಕೊಟ್ಟನಪ್ಪ ನೀನು
ಸಾಕ್ಷಿ ಅಲ್ಲ, ಒಂದು ಸಾಕ್ಷಿ ಅಲ್ಲ,
ಹಾ ಮತ್ತೆ ಹಾ
ಹಮ್ಕೆದಿಯಾ
ಆಯ್ತಲ್ಲ.
ಏ ಇಲ್ಲ ಇಲ್ಲ ಸರ್ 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 ನಾ ಹೇಳ್ತೀನಿ ಕೇಳ್ರಿ ಸರ್ ಸರ್
ಹಮ್ಕೆದಿಯಾ ಬೋಲು. ಮತ್ತೆ ಸುಮ್ಮನೆ ನೀವು ಯಾಕಪ್ಪ ಹಿಂಗೆ ಮಾತಾಡ್ತೀರಾ?
ಅಲ್ಲ ಬೋಲ್ ರೇ ಜಿ,
ಸರ್
ನಾವು
ನೀವು ಸುಮ್ಮನೆ ಹಿಂಗೆ ಹಂಗೆ ಮಾತಾಡ್ದು.
ಅಲ್ಲ ಕೇಳ್ರಿ ದಿಯಾ ಒಬ್ಬ
ಸರ್ ಸರ್ ನಾ
हमको दिया हाँ, हमें पूछा तुम्हारा पैसा.
ಸರ್ ನಾ ಹೇಳ್ತೀನಿ ರೀ, ಇವರು ಈಚೆ ಕಡೆ ಇದಾರೆ,
ಮತ್ತೆ ನೀವು ಸುಮ್ಮನೆ
ಹ್ಮ್ ಎಲ್ಲಿದಾರೆ ಯಾವ ವೈಟ್ ಶರ್ಟ್?
ಅವ್ರು ಇನ್ನೊಬ್ರು ವೈಟ್ ಶರ್ಟಿನವ್ರು ಇದಾರೆ, ಅವ್ರು ಹೋಗ್ಯಾರ, ಇಲ್ಲೇ ಜಸ್ಟ್ ಹೊರಗೆ ಓಡಿ ಹೋದ್ರಿ.
ಯಾರು ಯಾಕೆ
ಬರಲ್ಲ, ಅವ್ರು ಹೋದ್ರು,
ಆ ಒಂದು ವಿಡಿಯೋ ಇದೆಯಲ್ಲ,
ಹಿಂಗೆ ಮಾಡ್ತೀರಾ
ಅವ್ರು
ಆಮೇಲೆ ಇವರು ಇಲ್ಲಿ ಚೇರ್ ಮೇಲೆ ಕೂತಿರಿ.
ಗುರುಗಳೇ ನೀವು? ಏನಕ್ಕೆ ಸುಮ್ಮನೆ ನೀವು ಗುರುಗಳೇ, ನೀವು ನೀವು ಈ ತರ ಮಾಡಬಾರ್ದು ನೀವು ಗುರುಗಳೇ.
ಯಾರು ವೈಟ್ ಶರ್ಟ್ ಯಾರು? ಪ್ಲೀಸ್ ಬಸವರಾಜ್ ಸರ್, ನಾವು
ನಾವು ನಿಜವಾಗ್ಲೂ ನಮ್ಗೆ ಇದಾಗ್ತದೆ ಗುರುಗಳೇ. ನೀವು ಮತ್ತೆ ಇನ್ನೇನು ಗುರುಗಳೇ, ಸುಮ್ಮನೆ ನಾವು ಇಸ್ಕೊಂಡಿದೀವಿ ಅಂತ ನೀವು ನಮ್ಮ ಮೇಲೆ ಬಂದ್ಬಿಟ್ರೆ ನಾವು ಒಂದೇ ಸತಿ ಅವ್ರು ಯಾರು ಇಸ್ಕೊಂಡು ಅವ್ರು ನೋಡಿ ಸರ್ ಗುರುಗಳೇ, ರೋಡ್ ಮೇಲೆ ಇರೋರಿಗೆಲ್ಲಾನು ಭಯ ಇರುತ್ತೆ.
ಏನಾಗ್ತದೆ ಹೇಳಿ ಅಲ್ಲಿ. ನಾವೇನು ಸುಳ್ಳು ಹೇಳ್ತೀವ? ಇವನಿಗೇನ ಇವತ್ತು ನಮ್ಮ ಮನೆ ನಾವು
ಕೇಸ್ ಹಾಕ್ತಾರೆ, ನಮ್ ಕೇಸ್ ಇರುತ್ತೆ, ಏನೋ ಡಿಫೆಕ್ಟ್ ಇರುತ್ತೆ, ಏನೋ ಕೇಸ್ ಹಾಕ್ತಾರೆ ಅಂತ ಭಯ ಇರುತ್ತೆ.
ಹಾ
ಅವ್ರು ಹೇಳ್ತಾರೆ ಹಂಗೆ ಅಂದ್ಬಿಡ್ತಾರೆ.
ಅಂದ್ರೆ ಕೇಸ.
ಅವ್ರು ಹೇಳಿದ ತಕ್ಷಣ ಕಾಸು ಕೊಟ್ಟೆ ಅಂತ ಹೇಳ್ತಾರೆ ಗುರುಗಳೇ.
ಓಹೋ sir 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 ಸರ್, ನೀವು ಕೇಸ್ ಹಾಕಕ್ ಸರ್ಕಾರ ನಿಮ್ಮ ನೇಮಕ ಮಾಡಿದ್ದು ಕೇಸ್ ಹಾಕ್ಲಿಕ್ಕೆ, ದುಡ್ಡು ಕಿಶಕ್ಕೆ ಇಟ್ಕೊಳ್ಳೋದಲ್ಲ, ದುಡ್ಡು ಕಿಶಕ್ಕೆ
ನಾವೇನ್ ಹೇಳೋಣ ನಿಮ್ಗೆ ಹೇಳಿ? ನಾವು ಮತ್ತೆ ನೀವು ಮತ್ತೆ ಮತ್ತೆ ಯಾರು ಅಲ್ಲ
ಅಲ್ರಿ ಅಲ್ರಿ
ಹಾಕೊಳ್ಳೋಕಲ್ಲ, ಜೋಬಿಗೆ
ನೀವು ಕೇಳಿ, ನಾವು
ಅವ್ರು ಅವ್ರು ಭಯ
ರಸಿ
ಇಸ್ಕೊಂಡಿರೋ ಅಲ್ಲೇ ಕೇಳಿ,
ಬಿದ್ದು ಅವ್ರು
ರಸೀದಿ ಕೊಡಿಲ್ಲ
ನಾವು ಇಸ್ಕೊಂಡ ಅಂತ ಕೇಳಿ.
ಭಯ ಬಿದ್ದು ಹಣ ಕೊಡ್ತಾರಂತ ನೀವು ಇಸ್ಕೊಂತೀರಾ?
ಅಲ್ಲಿ ಕೇಳಿ, ಅಲ್ಲೇ ನಾನು ಇಸ್ಕೊಂಡಿದ್ದೀನ ಕೇಳಿ ಅವ್ರನ್ನ.
ಏ ಹಣ ಬ್ಯಾಡಪ್ಪ, ನಿಮ್ಮ ಹತ್ರ ಕೇಸ್ ಹಾಕ್ತೀನಿ ಅಂತ ಹೇಳ್ಬೇಕು ನೀವು.
ಮತ್ತೆ
ಅಲ್ಲ.
ಸರ್ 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 ಸರ್.
ಈಗ ಈಗ ಅವ್ನು ಅವ್ನು ಮುನ್ನೂರು ರೂಪಾಯಿ ಕೊಡ ಕೊಡ್ತಿರಲ್ಲ ದಯವಿಟ್ಟು.
ಕೇಳಿ ಗುರುಗಳೇ, ನಾನೇ ಅಲ್ಲೇ ಕೇಳಿ, ನಾನು ಇಸ್ಕೊಂಡಿದ್ದೀನ ಕೇಳಿ ಹೋಗ್ಲಿ.
ಇಲ್ಲ, ಕೊಟ್ಬಿಡಿ ಕೊಟ್ಬಿಡಿ, ಪಾಪ ಅವರು ಪಾಪ
ಅವ ದಿನ
ಮತ್ತೆ ನೀವು ನಾನು ಇಸ್ಕೊಂಡಿದ್ದೀನಿ ಅಲ್ಲೇ ಕೇಳಿ ನೀವು
ಬಡವ, ಕೊಟ್ಬಿಡಿ.
दिन भर काम करके कितना देते, कितना मिलते तुमको पैसे?
ಅಲ್ಲೇ.
खाना के ना करके क्या कैसे
ಹಾ,
खाना खाना उसी में होता है।
ಮತ್ತೆ ಐಸಾ ಹೋದ ಸರ್, ಪ್ಲೀಸ್ ಅವ್ರಿಗೆ ಅವ್ರ ದುಡ್ಡು ಕೊಡ್ರಿ ಪ್ಲೀಸ್, ಕೊಡ್ರಿ ಅವ್ರಿಗೆ, ಕೊಡ್ರಿ.
ಹಲೋ,
ಹೌದಾ?
ಹಾ
ಇದು ಇದು ನಿಮ್ಮ ಮಕ್ಕಳಿಗೆ ಮತ್ತೆ ನಿಮ್ಮ ಮನೆಯ ಕುಟುಂಬಕ್ಕೆ ಎಲ್ಲರಿಗೆ ಅದು ಶಾಪ ಆಗ್ತಾ ಇರ್ತೈತಿ. ನೀವೆಲ್ಲ ಈ ತರ ಕೆಟ್ಟ ಕೆಟ್ಟ ಮಾಡೋದಿಲ್ಲ, ಹೌದಾ?
ಹಲೋ,
ಕೆಟ್ಟ ಕೆಟ್ಟಾಗಿ ನಡ್ಕೊಳ್ಳೋದು ಒಳ್ಳೆ ಲಕ್ಷಣ ಅಲ್ಲ, ಇದು ಒಳ್ಳೆ ಗುಣನೂ ಅಲ್ಲ, ಹೌದಾ?
ಹಾ
ದಯವಿಟ್ಟು ಅವ್ರಿಗೆ ಅವ್ರ ದುಡ್ಡು ಕೊಡ್ರಿ, ಹೌದಾ? ಪ್ಲೀಸ್, ಹೌದಾ? ಹೀಗಾದ್ರೆ ಇದು ಬರಬರ ನಾನು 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 ದಿನ ಬರ್ತೀನಿ ಹಿಂಗಾದ್ರೆ, ಹಿಂಗಾದ್ರೆ ಇದು ಸರಿ ಹೋಗುದಿಲ್ಲ. ಹೌದಾ? ನಿಮ್ಮ ಕೆಲಸ ನೀವು ಮಾಡ್ತಿದ್ರಿ, ಹಾಗಾದ್ರೆ ಇವ್ರು ನಿಯತ್ತಿನಿಂದ ಕೆಲಸ ಮಾಡ್ತಾರೆ, ಗಾಡಿ ಯಾಕೆಲ್ಲ ಕಳಿಸ್ತಾರೆ ಈಗ?
ಗುರುಗಳೇ, ನಾವು ಯಾರು ಬರಲ್ಲ, ನೀವು ಫಸ್ಟ್.